ಎಷ್ಟೋ ಜನ ಮನೆ ಕಟ್ಟಬೇಕಾದ್ರೆ ನಾವೇ ಖುದ್ದಾಗಿ ನಿಂತು ಹೋಗಿ ಇಂಥ ಜಾಗ ಬೇಕು ಅಂತ ಕೆಲಸಗಾರರ ಜೊತೆಗೆ ಇದು ಮಾಡ್ತಾರೆ. ಅಂದ್ರೂ ಎಲ್ಲೋ ಮಿಸ್ಟೇಕ್ ಆಗ್ಬಿಟ್ಟಿರುತ್ತೆ. ಸೊ ಕೆಲಸ ಮಾಡೋರು ಹೀಗೇನೆ ಅಂತ ನಾವು ಬೈಕೊಂಡು ಸುಮ್ಮನಾಗ್ಬಿಟ್ಟಿರ್ತೀವಿ. ಸೊ ಈ ತರ ಇರ್ಬೇಕಾದ್ರೆ ಒಂದು ಸರಿ ನಿಮಗೆ ಹ್ಯಾಂಡ್ ಓವರ್ ಮಾಡ್ಬಿಟ್ಟಾಗ ಯಾವ ನಂಬಿಕೆಯಿಂದ ನಾವು ಇರ್ಬೇಕಾಗತ್ತೆ, ಅಥವಾ ನಾವು ಸ್ಟೆಪ್ ಬೈ ಸ್ಟೆಪ್ ಹೇಗ್ ನೋಡ್ಬೇಕಾಗತ್ತೆ ಮನೆ ಯಾವ ಹಂತದಲ್ಲಿದೆ ಅಂತ?
ನೀವು ಹೇಳಿದ್ವಿ, ಆಯ್ತು, ಸ್ಯಾಟಿಸ್ಫೈ ಆಯ್ತು, ನಾವೆಲ್ಲ ಬಡ್ಜೆಟ್ ಓಕೆ ಮಾಡಿದ್ರೆ ಕನ್ಸ್ಟ್ರಕ್ಷನ್ ಪ್ರೊಸೆಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಈ ಕನ್ಸ್ಟ್ರಕ್ಷನ್ ಪ್ರೊಸೆಸ್ ಅಲ್ಲಿ ಏನಾಗುತ್ತೆ, ನಿಮ್ಗೂ ಅಂದ್ರೆ ನೀವು ಖುದ್ದಾಗಿ ನೋಡ್ಕೊಂಡಾಗ ನೀವೇ ಬಂದು ನೋಡ್ತೀರಾ, ಏನೋ ಆಗುತ್ತೆ. ಇಲ್ಲಿ ನಮಗೂ ಜವಾಬ್ದಾರಿ ವಹಿಸಿರೋದ್ರಿಂದ ನಿಮ್ಗೆ ಹೆಂಗೆ ನಾವು ಟಚ್ ಅಲ್ಲೇ ಇರಲ್ವಾ, ನಮ್ಗೆ ಗೊತ್ತಾಗಲ್ಲ. ಆ ರೀತಿ ನೀವು ಭಯ ಪಡೋ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ CCTV ಕ್ಯಾಮ್ರಾಸ್ನ ನಾವು ಅಳವಡಿಸಿದೀವಿ. ಯಾವುದೇ ನೀವು ಒಂದು ಸೈಟ್ ತಗೊಂಡ್ರೆ ನಾವು ಅಲ್ಲಿ ಸ್ಟ್ರಾಟಜಿಕ್ ಆಗಿ ಒಂದು ಪ್ಲೇಸ್ಮೆಂಟ್ ಮಾಡ್ತೀವಿ CCTV, so that building ಯಾವ ರೀತಿ ಮೇಲಕ್ಕೆ ಬರ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಇಂಟೀರಿಯರ್ ಅಲ್ಲಿ ಕೊಟ್ಟಿಲ್ಲ ಅಂದ್ರೂ ಎಕ್ಸ್ಟೀರಿಯರ್ ನಿಮ್ಗೆ ಗೊತ್ತಾಗುತ್ತೆ ಏನ್ ಕೆಲಸ ಮಾಡ್ತಾ ಇದ್ದೀರಾ. ಈಗ curing is a very important process ನಮ್ದ್ರಲ್ಲಿ. ಅದು ಹೆಂಗೆ ಮಾಡ್ತಾ ಇದಾರಾ ಇಲ್ವಾ ಎಲ್ಲವೂ ನೀವು ಮಾನಿಟ್ರಿಂಗು ನಿಮ್ಗೊಂದು ಮೊಬೈಲ್ ಆ್ಯಪ್ ಇರುತ್ತೆ. ಮೊಬೈಲ್ ಆ್ಯಪಲ್ಲಿ ನೀವು ಓಪನ್ ಮಾಡಿದ್ರೆ ಅದಾಗುತ್ತೆ. ನೀವು ನೋಡ್ಬೋದು ನಿಮ್ದು ಏನಾಗ್ತಾ ಇದೆ, ಯಾವ ರೀತಿ ಅಂತ ಹೋಲ್. ಅವಾಗ ನಿಮ್ಗೆ ಟ್ರಾನ್ಸ್ಪರೆನ್ಸಿ ಇರುತ್ತೆ. ನಾವು ಪ್ರೈಸಿಂಗ್ ಅಲ್ಲೂ ಟ್ರಾನ್ಸ್ಪರೆನ್ಸಿ ಕೊಟ್ಟು ಈ ಎಕ್ಸಿಕ್ಯೂಷನ್ ಅಲ್ಲೂ ಟ್ರಾನ್ಸ್ಪರೆನ್ಸಿ ಇರುತ್ತೆ. ಜೊತೆಗೆ ಡೆಡಿಕೇಟೆಡ್ ಸೈಟ್ ಇಂಜಿನಿಯರ್ಸ್ ಇರ್ತಾರೆ. ಯಾರೋ ಒಬ್ರು ನೀವು ಮಾತಾಡಕ್ ಇರ್ಬೇಕಲ್ವಾ, ನಮ್ಗೇನೋ ಒಂದು ಡೌಟ್ ಬಂತು, ನಮ್ಗೇನೋ ಒಂದು ಚೇಂಜಸ್ ಬೇಕಾಗ್ಬೋದು, ನಾವ್ ಯಾರ ಹತ್ರ ಕನ್ಸಲ್ಟ್ ಮಾಡೋದು ಅಂದ್ರೆ ಏನ್ ಮಾಡೋದು ಅಂತ ಆದಾಗ ನಿಮ್ಗೆ ಡೆಡಿಕೇಟೆಡ್ ಸೈಟ್ ಇಂಜಿನಿಯರ್ ಇರ್ತಾರೆ. ನಾವು ಯೂಶಲಿ ಆನ್ ಅನ್ ಆವ್ರೇಜ್ 2 ಸೈಟ್ಗೆ ಒಬ್ಬರನ್ನ ಕೊಟ್ಟಿರ್ತೀವಿ ಆವ್ರೇಜ್ ಆಗಿ. ಅವರು ವಾಟ್ಸ್ಆಪ್ ಗ್ರೂಪ್ ಮಾಡಿರ್ತೀವಿ, ಅಲ್ಲಿ ನೀವು ಹಾಕ್ಬೋದು. ಡಿಸೈನ್ ಟೀಮ್ ಇರುತ್ತೆ, ನೀವು ರಿಕ್ವೆಸ್ಟ್ ಮಾಡ್ಬೋದು. ಎಲ್ಲ ಗ್ರೂಪ್ ಇರುತ್ತೆ ಮೇಡಮ್, ವಾಟ್ಸ್ಆಪ್ ಗ್ರೂಪ್ಸ್ ಇರುತ್ತೆ. ನೀವು ಬೇಕಾದ್ರೆ ಮೇಲ್ ಕೂಡ ಮಾಡ್ಬೋದು, ಗೂಗಲ್ ಮೀಟ್ ಮಾಡ್ಬೋದು. ಈ ರೀತಿ ನೀವು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆದ್ರೆ ನಿಮ್ ಪಾಡ ನೀವು ಇರೋದಿಲ್ಲ, ಇದೊಂದು ಜರ್ನಿ. ನಾವು ನೀವು ಜೊತೆಗೆ ಎಲ್ಲ ಮಾಡಿ ಕೊನೆವರೆಗೂ ನಾವು ನಿಮ್ ಜೊತೆಗೆ ಇರ್ತೀವಿ. ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸ್ ಇರುತ್ತೆ, ಟೀಮ್ಸ್ ಇರುತ್ತೆ, ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇರ್ತಾರೆ.
Very nice. ಅಂದ್ರೆ ನಾವು ನಂಬಿಕೆಯಿಂದ ನಾವು ಖಂಡಿತವಾಗ್ಲೂ ಹ್ಯಾಂಡ್ ಓವರ್ ಮಾಡ್ಬೋದು ಎಲ್ಲವನ್ನು.
ಹೌದೌದು ಮೇಡಮ್.
ಅಂಡ್ ನಾವು ಮಾನಿಟರ್ ಕೂಡ ಮಾಡ್ತಾ ಇರ್ಬೋದು. ಎಲ್ಲೇ ಯಾವುದೇ ಜಾಗದಲ್ಲಿ ಕುತ್ಕೊಂಡ್ರು ಮನೆ ಏನಾಗ್ತಾ ಇದೆ, ಯಾವ ಹಂತದಲ್ಲಿದೆ ಅಂತ ಚೆಕ್ ಮಾಡ್ಬೋದು. ವೆರಿ ನೈಸ್ ಐಡಿಯಾ ಸರ್ ಇದು. ಅಂಡ್ ಇನ್ನೊಂದು ಬುಕ್ ಬರುತ್ತೆ, ಯಾಕಂದ್ರೆ ರೆಂಟಲ್ ನಾವು ಬಿಲ್ಡಿಂಗ್ ಕೊಡ್ತಾ ಇದ್ದೀವಿ ಅಂತ ಹೇಳಿದಾಗ, ಸೊ ಅಲ್ಲೂ ಕೂಡ ಈ ತರ ಇಂಟೀರಿಯರ್ಸ್ ಮಾಡಿಸ್ಬೇಕಾ ಅಥವಾ ಏನಾದ್ರೂ ಕೆಲಸಗಳ ಕಾರ್ಯಗಳು ಹೇಗಿರ್ಬೇಕು ಅಂತ ಒಂದು ಡೌಟ್ ಇರುತ್ತೆ. ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ರೆಂಟಲ್ಸ್ ಅಂಡ್ ಬಿಲ್ಡಿಂಗ್ ಅಂತ ಅಂದ್ರೆ ನಾನು ಹೇಳೋದೇನಂದ್ರೆ, ನಿಮ್ಮ ಹತ್ರ ಯಥೇಚ್ಛವಾಗಿ ದುಡ್ಡಿದೆ, ಜಾಸ್ತಿ ದುಡ್ಡಿದೆ ಅನ್ನೋರಿಗೆ ಮಾಡ್ಬೋದು. As an income, source of income, parallel income residential buildings ಅಲ್ಲಿ ಬಹಳ ಕಷ್ಟ ಇದೆ. ನಿಮ್ಮ ಹತ್ರ ಲ್ಯಾಂಡ್ ಇದ್ರೆ ಓಕೆ, ಲ್ಯಾಂಡ್ ಇದೆ, ಖಾಲಿ ಇದೆ, ಅದಕ್ಕೊಂದು ಕಟ್ಟೋಣ ಅನ್ನೋದಾದ್ರೆ ರೆಂಟಲ್ ಬಿಲ್ಡಿಂಗ್ಸ್ ಕಟ್ಬೋದು. ಈಗ PG buildings ಇದೆ, ಅದು ಕೂಡ ಹೆಂಗೆಂಗೋ 5-5 6-6 ಫ್ಲೋರ್ ಕಟ್ಬಿಡೋದು, ಸುಮ್ಮನೆ ಅದ್ರಲ್ಲಿ ಇನ್ಕಮ್ ತೊಗೊಳ್ಳೋದು, ಅದೆಲ್ಲ ರಿಸ್ಕ್ ಇದೆ.
ನಾವು ಅಪ್ರೂವಲ್ಸ್ ಪ್ರಕಾರ ಎಷ್ಟಿದೆ, ನಾವು ಎಷ್ಟು ಇದಿದೆ, ಸುಮ್ಮನೆ ನಾವು ಹೆಂಗೆಂಗೋ ಕಟ್ಟೋದಕ್ಕೆ ನಾವು ಇಷ್ಟಪಡಲ್ಲ.
ಹ್ಮ್ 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 ಹ್ಮ್
ಜೊತೆಗೆ ರೆಂಟಲ್ ಕೂಡ ಅಷ್ಟೇನೆ, ರೆಸಿಡೆನ್ಷಿಯಲ್ ವಿತೌಟ್ ನಿಮ್ಮ ಹತ್ರ ಜಾಸ್ತಿ ದುಡ್ಡಿದೆ ಅನ್ನೋದಕ್ಕೆ ಮಾತ್ರ ನೀವು ಮಾಡಿ.
ಹ್ಮ್ hmm
As a source of income ನಾನು ಇಷ್ಟಪಡಲ್ಲ. ಲೆಸ್ ದ್ಯಾನ್ 1% ಬರುತ್ತೆ.
ಓಕೆ.
ನಾನು ಚಾಲೆಂಜ್ ಮಾಡ್ತೀನಿ, ನೀವು ಬ್ಯಾಂಕ್ ಬಡ್ಡಿ ಏನು ತಗೊಂತಾ ಇದ್ದೀರ ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಬರ್ಬೋದು, ಬಿಟ್ರೆ ಬರೋದೇ ಇಲ್ಲ.
ಓ ಓಕೆ.
ಇವಾಗ 60 ಲಕ್ಷ ರೂಪಾಯಿ ಮನೆಯಲ್ಲಿ ಎಷ್ಟು ಬರ್ಬೋದು ನಿಮ್ಮ ಪ್ರಕಾರ? ನಾವು ಈಗ ನೋಡಿ 75 ಲಕ್ಷ ಖರ್ಚು ಮಾಡಿದ್ದೀರಾ, ಏನು ಒಂದು 30-40 ಸಾವಿರ ಮ್ಯಾಕ್ಸಿಮಮ್ ಬರ್ಬೋದು ಅಷ್ಟೇ.
ಹ್ಮ್
ನೀವೇ ಲೆಕ್ಕ ಮಾಡಿ ಎಷ್ಟು ಸೋರ್ಸ್ ಆಫ್ ಇನ್ಕಮ್ ನಿಮ್ಗೆ ಬಂತು ಅಂತ. ಇದು ಕೂಡ ನಾವು ಒಂದು ರೆಂಟಲ್ ಕಟ್ಬಿಟ್ರೆ ನಮ್ಗೆ ಪ್ಯಾರಲಲ್ ದುಡ್ಡು ಬರುತ್ತೆ ಅನ್ನೋದಕ್ಕಿಂತ ಅದರ್ ಸೋರ್ಸಸ್ ಇದಾವೆ, ಅದರ್ ಫಂಡ್ಸ್ ಇದಾವೆ, ಅದ್ರಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು.
ಹ್ಮ್
ಆಸ್ ಎನ್ ಇನ್ವೆಸ್ಟ್ಮೆಂಟು ತುಂಬಾ ಯೋಚನೆ ಮಾಡಿ ಯಾವ ಏರಿಯಾಲಿದೆ, ರೆಂಟಲ್ ಎಷ್ಟು ಬರುತ್ತೆ, ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಬೇಕು. ನಾನು ಯಾವತ್ತೂ ಕನ್ಸ್ಟ್ರಕ್ಷನ್ ಅಲ್ಲಿ ಇದ್ದು ಕೂಡ ಕಸ್ಟಮರ್ಗೆ ಅದು ಬೆನಿಫಿಟ್ ಆಗುತ್ತಾ ಅನ್ನೋದು ನಂದು ಕ್ವಶನ್ ಇರುತ್ತೆ.
ಹ್ಮ್
ಇವ್ರು ಇಷ್ಟು ಕಷ್ಟಪಟ್ಟು ಕಟ್ಬಿಟ್ರು, ಆಮೇಲೆ ಏನು ಅವ್ರಿಗೆ ಇನ್ಕಮ್ ಬರ್ತಾ ಇದೆ, ಅದ್ರ ಬದಲು ಅವ್ರು ಅವಾಯ್ಡ್ ಮಾಡಿದ್ರೆ ಆ ಸೋರ್ಸ್ ಆಫ್ ಇನ್ಕಮ್ ಅಲ್ಲಿ ಒಂಚೂರು ತೆಗೆದು ಮನೆ ಇನ್ನೊಂಚೂರು ಶೃಂಗಾರ ಮಾಡ್ಬೋದಾ, ಇನ್ನೊಂಚೂರು ಕಟ್ಕೊಡ್ಬೋದಾ ಅಂತಾನು ನಾವು ಯೋಚನೆ ಮಾಡ್ಬೇಕಾಗತ್ತೆ.
ಓಕೆ
ಬಟ್ ಎಲ್ರಿಗೂ ಇರೋದೇನಂದ್ರೆ ನಾವು ಒಂದೆರಡು ರೆಂಟಲ್ ಫ್ಲೋರ್ ಕಟ್ಬಿಡೋಣ, ನಮ್ಗೇನೋ ಒಂದು ಇನ್ಕಮ್ ಸೈಡಲ್ಲಿ ಬರುತ್ತೆ ಅಂತ.
ಓಕೆ.
ಅದು ತಪ್ಪು ನಿರ್ಧಾರ.
ಹ್ಮ್
ನಿಮ್ದು ಜಾಗ ಎಲ್ಲಿ, ರೆಂಟಲ್ ಎಷ್ಟು ಬರುತ್ತೆ, ಅದಕ್ಕೆ ಎಷ್ಟು ಖರ್ಚು ಮಾಡ್ತಾ ಇದ್ದೀರಾ, ಬ್ಯಾಂಕ್ ಬಡ್ಡಿನಾದ್ರೂ ನಿಮಗೆ ಬರ್ತಾ ಇದೆಯಾ ಅನ್ನೋದನ್ನ ನೀವು ಕ್ಯಾಲ್ಕುಲೇಟ್ ಮಾಡಿ ಕಟ್ಬೇಕಾಗತ್ತೆ.
ಹ್ಮ್ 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 ಅಂದ್ರೆ ಈಗ ನೀವಾಗ್ಲೇ ಹೇಳಿದ್ರಿ, ಈಗ 30-40 ಸೈಟ್ ಇದ್ರೆ ಕೆಳಗಡೆ 1 BHK ಮಾಡ್ಕೊಂಡು ಬಾಡಿಗೆ ಕೊಟ್ಬಿಟ್ಟು ಆಮೇಲೆ ಡೂಪ್ಲೆಕ್ಸ್ ಹೌಸ್ ಕಟ್ಸ್ಕೊತಾರೆ ಅಂತ.
ಹೌದು,
ಸೊ ಯಾಕಂದ್ರೆ ನೀವಾಗ್ಲೇ ಹೇಳ್ದೆ ಒಂದ್ ಫ್ಲೋರ್ ಎಕ್ಸ್ಟ್ರಾ ಆದಂಗೂ ನಮಗೆ ಅಮೌಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ.
ಎಕ್ಸಾಕ್ಟ್ಲಿ.
ಸೊ ನಾವ್ ಅದನ್ನ ಹೇಗ್ ಪ್ಲಾನ್ ಮಾಡ್ಕೋಬಹುದು? ನಾವು ಕೆಳಗಡೆ ಬರೀ ಪಾರ್ಕಿಂಗ್ ಬಿಟ್ಕೊಂಡು ಮನೆ ಕಟ್ಟಿಸ್ಕೋಬಹುದಾ, ಅಥವಾ ಕೆಳಗಡೆ 1 BHK ಮಾಡ್ಕೊಂಡು ಬಾಡಿಗೆ ಕೊಡೋದು ಗುಡ್ ಐಡಿಯಾನ? Which is a good idea?
ನನ್ನ ಪ್ರಕಾರ 1 BHK ತೆಗೆದಾಕ್ಬಿಟ್ರೆ ಕೆಳಗಡೆಯಿಂದನೇ ನಾವು ಎರಡೇ ಫ್ಲೋರಲ್ಲಿ ಮನೆ ಪ್ಲಾನ್ ಮಾಡಿದ್ರೆ ಒಂದು ಸೈಡಲ್ಲಿ ಪಾರ್ಕಿಂಗ್ ಬರುತ್ತೆ, ಅಲ್ಲಿಂದ ಡೂಪ್ಲೆಕ್ಸ್ ಮನೆ ಮಾಡ್ತಾ ಹೋಗೋಣ, ಆಯ್ತಾ?
Yes. Hmm yes, correct correct.
ಗ್ರೌಂಡ್ ಫ್ಲೋರಲ್ಲಿ ನಿಮ್ಗೇನು ಒಂದು ನಿಮ್ದು ರಿಕ್ವೈರ್ಮೆಂಟ್ ಪ್ರಕಾರ ಒಂದು ಬೆಡ್ರೂಮ ಏನು ಅಂತ ಕೆಲವೊಂದು ಅಮ್ಯುನಿಟೀಸ್ ಮೇಲೆ ಕೆತ್ಕೊಂಡು ಹೋಗೋಣ.
Hmm
ಈಗ ಏನಾನ ಆದ್ರೆ ಪೂಜಾ ಮೇಲೆ ಕೆತ್ಕೋಬೋದಾ ನೋಡೋಣ, ಅದು Depends on customer.
hmm correct.
ಆಗ ಒಂದು ಫ್ಲೋರ್ ಉಳಿತಾಯ ಆಗುತ್ತೆ.
Hmm yes,
1 BHK ನಿಮ್ಗೆ ಹಾರ್ಡ್ಲಿ 10,000 ರುಪೀಸು ನಿಮಗೆ ನಿಮ್ಗೆ ಬರ್ಡನ್ ಆಗ್ಬಾರ್ದು.
ಅದನ್ನೇ, ಹೌದು.
ನನಗೆ ಆಗಲ್ಲ, ನನ್ನ ಹತ್ರ ದುಡ್ಡಿದೆ ಅನ್ನೋರ್ಗೆ ಬೇರೆ ವಿಚಾರ.
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಇದನ್ನ ನಾವು ಲೆಕ್ಕ ಮಾಡಬೇಕು. ನನ್ಗೆ ಎಷ್ಟು ಸೇವ್, ಒಂದು 20 ಲಕ್ಷ ಹೋಯ್ತು, 10,000 ರೂಪಾಯಿ ಅಂತ ನಾವು ಲೆಕ್ಕ ಮಾಡಿ ಅದಕ್ಕೆ ಇನ್ವೆಸ್ಟ್ ಮಾಡಿ ಅನ್ನೋ ರೀತಿ ಹೇಳ್ತೀನಿ.
ಅದೇ, ಹೌದು. ಕರೆಕ್ಟ್ ಕರೆಕ್ಟ್.
ಆಮೇಲೆ ನೆಕ್ಸ್ಟ್ ಏನಂದ್ರೆ ಫ್ಯೂಚರ್ಗೂ ನಾವು ಡಿಸೈನ್ ಮಾಡ್ಬೇಕು.
ಹೌದು.
ಎಷ್ಟೊಂದು ಜನ ಇವತ್ತಿಗೆ ಬಂದ್ಬಿಡ್ತಾರೆ, ನಾಳೆ ನಮಗೆ ಇವಾಗ ಮನೆ ಕಟ್ಸ್ಕೊಡಿ ಅಂದ್ರೆ ಆಗಲ್ಲ.
ಹ್ಮ್ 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 ಹ್ಮ್
ಫೌಂಡೇಶನ್ನ ನಾವು ಫ್ಯೂಚರ್ಗೋಸ್ಕರ ನಾವು ಪ್ಲಾನ್ ಮಾಡಬೇಕು.
ಹ್ಮ್ ಹ್ಮ್
ನೀವು ಇವತ್ತು ಎರಡೇ ಫ್ಲೋರ್ ಕಟ್ಸಿ, ನಾಳೆ ಅದ್ರ ಮೇಲೆ ನಮ್ಮ ಅಣ್ಣ ಬರ್ತಾರೆ, ಡೂಪ್ಲೆಕ್ಸ್ ಕಟ್ಬೋದಾ ಅಥವಾ ನಮ್ಮ ಫ್ಯಾಮಿಲಿ ದೊಡ್ಡದಾಯ್ತು ಅನ್ನೋದಕ್ಕೆ future planning is very very important.
ಹ್ಮ್ ಹ್ಮ್ ಹಾ okay okay okay.
ನಾವ್ ಯಾವತ್ತು ಇವತ್ತು ಏನ್ ಕಟ್ತಾ ಇದ್ದೀರಾ ಅಂತ ಕೇಳಲ್ಲ, ಲಾಂಗ್ ಟರ್ಮ್ ಅಲ್ಲಿ ನೀವೇನ್ ಅಲ್ಲಿ ಕಟ್ಸ್ಬೇಕು ಅಂತಿದ್ದೀರಾ ಅಂತ ಕೇಳ್ತೀವಿ.
S.
ಇದಕ್ಕೆ ನಾವು ಫುಟ್ಟಿಂಗ್ ಕಂಪಲ್ಸರಿ ಹಾಕ್ತೀವಿ.
ಹಾ ಹಾ.
ಆಮೇಲೆ ಅವ್ರ ಬಡ್ಜೆಟ್ ಪ್ರಕಾರ ಎಷ್ಟು ಫ್ಲೋರ್ ಬೇಕೋ ಅಷ್ಟು ಫ್ಲೋರ್ ಕಟ್ಕೋಬಹುದು.
ಹ್ಮ್
ಯಾವತ್ತೇ ನಮ್ಮ ಹತ್ರ ವಾಪಸ್ ಬಂದ್ರು ನಾವು ಸೆಟ್ ಆಫ್ ಡ್ರಾಯಿಂಗ್ಸ್ ಕೊಟ್ಟಿರ್ತೀವಿ, ನಮ್ಮ ಹತ್ರನೂ ಡ್ರಾಯಿಂಗ್ಸ್ ಇರುತ್ತೆ.
ಹ್ಮ್
ಆ ಡ್ರಾಯಿಂಗ್ ಮೇಲೆ ನಾವು ಮೇಲ್ಗಡೆದು ಮಾಡ್ಕೊಡ್ತೀವಿ. Footing is already designed for all other floors, ಆ ಥರ ಆಗುತ್ತೆ.
hmm ಓಕೆ ಸರ್, ಅಂದ್ರೆ ಇದೆಲ್ಲ ಕೇಳ್ತಾ ಇದ್ರೆ ನೀವು ಆಲ್ರೆಡಿ ಸಾಕಷ್ಟು ಒಂದು ಪ್ರಾಜೆಕ್ಟ್ಗಳನ್ನ ಕಂಪ್ಲೀಟ್ ಮಾಡಿರ್ತಾರೆ. ಯಾವ್ದಾದ್ರು ಒಂದು ಸಕ್ಸಸ್ಫುಲ್ ಸ್ಟೋರಿ ನಮ್ಮ ಹತ್ರ ಶೇರ್ ಮಾಡ್ಕೋಬೋದಾ?
ಹೌದು ಮೇಡಮ್, ಅಂದ್ರೆ ಸ್ಟಾರ್ಟಿಂಗ್ ಸ್ಟೇಜಸ್ ಎಲ್ಲರಿಗೂ ಗೊತ್ತು. ಅಂದ್ರೆ ನಿಮ್ದು ರೆಫರೆನ್ಸ್ ತೋರಿಸಿ ಅನ್ನೋದಕ್ಕೆ ಇವಾಗ ಇದಾವೆ ಪ್ರಾಜೆಕ್ಟ್ಸ್, ಅವಾಗ ಇರ್ಲಿಲ್ಲ.
ಹ್ಮ್ ಹ್ಮ್ ಕರೆಕ್ಟ್.
ಅವಾಗ ನರಸಿಂಹರಾವ್ ಅಂತೇಳಿ ನಮ್ಮ ತಂದೆಯವ್ರ ಫ್ರೆಂಡ್, ಅವ್ರ ಕಸಿನ್ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರು ನನಗೆ ನಂಬಿಕೆ ಇಟ್ಟು ನೀವು ಯೂತಲ್ಲಿ ಇದ್ದೀರಾ, ಮಾಡ್ಕೊಡಿ.
ಹ್ಮ್ ಹ್ಮ್
ಅವ್ರಿಗೂ ಏನಾಗಿತ್ತು ಅಂದ್ರೆ ಅವ್ರು ನಿಂತ್ಕೊಂಡು ಕಟ್ಸೋ ಥರ ಇರಲಿಲ್ಲ, ಭಾಳ ದೂರ ಟ್ರಾವೆಲ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಮೇಡಮ್ ಕೂಡ ವರ್ಕ್ ಮಾಡ್ತಾರೆ ಆಸ್ ಅ ಟೀಚರು. ಅವ್ರು ನಾನು ಯಾವತ್ತೂ ನೆನ್ಸ್ಕೊಂತೀನಿ ಆ ಕಸ್ಟಮರ್ನ. ಏನಪ್ಪ ನಮ್ಗೆ ನಂಬಿಕೆ ಇಟ್ಟು ಆ ಥರ ಪ್ರಾಜೆಕ್ಟ್ ಕೊಟ್ಟರಲ್ಲ, ಆಲ್ಮೋಸ್ಟ್ ನಮ್ಗೆ 1 ಕೋಟಿ ರೂಪಾಯಿ ಟೋಟಲ್ ಅವ್ರದ್ದು ಬಡ್ಜೆಟ್ ಆಗಿತ್ತು.
ಹ್ಮ್
ಆವಾಗ ನಂಬಿಕೆ ಇಟ್ಟು ನಮ್ಮನ್ನು ಕೊಟ್ಟು ಅವ್ರು ಹೆಂಗ್ ನಂಬಿದ್ರು ಅಂದ್ರೆ, ಬಡ್ಜೆಟ್ ಎಷ್ಟಾಗತ್ತೆ ಹೇಳಿ ಮಂದೀಪ್, ನಾನು ಅಷ್ಟನ್ನು ರೆಡಿ ಮಾಡ್ತೀನಿ.
ಹ್ಮ್ ಹ್ಮ್
ಒಂದು ದಿನಕ್ಕೂ ಎಲ್ಲಿ ಎಷ್ಟು ಖರ್ಚಾಗ್ತಿದೆ ಏನು, ನಾವು ನಮ್ಮ ಕೈಲಿ ಹಂಗಿಲ್ವೇ ಇಲ್ಲ, ನಾವು ಏನು ಹೇಳ್ತೀವೋ ಅದಕ್ಕೂ ಫುಲ್ಲು ಸಂಪೂರ್ಣವಾಗಿ ಅವ್ರು ಹೆಲ್ಪ್ ಮಾಡಿ, ನಾವು ಡೆಮಾಲಿಷನ್ ಅಲ್ಲಿ ನಾವೇ ನಿಂತ್ಕೊಂಡು ಮಾಡ್ಸಿದ್ದೀವಿ, ಅಪ್ರೂವಲ್ಸ್ ತೊಗೊಂಡಿದ್ದೀವಿ, ಕನ್ಸ್ಟ್ರಕ್ಷನ್ ಮಾಡ್ಸಿದ್ದೀವಿ, ಇಂಟೀರಿಯರ್ ಮಾಡಿದ್ದೀವಿ.
ಹ್ಮ್ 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 ಓಕೆ. ಹ್ಮ್
ಈಗಲೂ ಏನಾದ್ರು ಒಂದು ಸರ್ವಿಸ್ ಅಂದ್ರೆ ನಾವು ಹೆಲ್ಪ್ ಮಾಡ್ತಾ ಇರ್ತೀವಿ. ಮೊನ್ನೆ ಅದರದ್ದೊಂದು ಹೌಸ್ ಟೂರ್ ಕೂಡ ಮಾಡಿದ್ವಿ, ಒಳ್ಳೆ ರೆಸ್ಪಾನ್ಸ್ ಬಂತು ನಮ್ಮದು ಬೇರೆ ಸೋಷಿಯಲ್ ಮೀಡಿಯಾಲಿ, ಅದೆಲ್ಲ ನಾವು ಪೋಸ್ಟ್ ಮಾಡಿದ್ದೀವಿ.
ಹ್ಮ್ ಹ್ಮ್ ವೆರಿ ನೈಸ್. ಹ್ಮ್ ಹ್ಮ್ ಹ್ಮ್
ಈ ರೀತಿ ನಾನು ಯಾವತ್ತೂ ನೆನ್ಸ್ಕೊಳ್ಳೋ ಕಸ್ಟಮರ್ ಅಂದ್ರೆ ಅವರು ನನಗೆ ಭಾಳ, ಅಂದ್ರೆ ಯಾವತ್ತೂ ಅಷ್ಟೇ ಮೇಡಮ್, ನಮ್ಮ ವಿಷನ್ನ ಅರ್ಥ ಮಾಡ್ಕೊಂಡು ಬಂದು ಆ ಸಪೋರ್ಟ್ ಕೊಡ್ತಾರಲ್ಲ, ಅದು ನಾನು ಯಾವಾಗಲೂ ಎಮೋಷ್ನಲ್ ಆಗ್ತೀನಿ.
ಹ್ಮ್ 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 Yes yes yes. Correct correct.
ನಾವು ಚಿರಋಣಿ ಆಗಿರ್ಬೇಕು, ಅವ್ರಿಗೆ ಒಳ್ಳೆ ಸರ್ವಿಸ್ ಕೊಡಬೇಕು.
Yes.
ಅದೇ ರೀತಿ ನನ್ಗೆ ಸರ್ವಿಸೇ ನಾನು ಭಾಳ ನೋಡೋಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಇವತ್ತಿಗೂ ಅವ್ರು ಚೆನ್ನಾಗಿದ್ದೀವಿ, ಮಾತಾಡ್ತಾ ಇದ್ದೀವಿ. ಇದೊಂದು ನನ್ನ ತುಂಬ ಮನ್ಸಿಗೆ ಹತ್ತಿರ ಆಗಿರೋ ಒಂದು ಪ್ರಾಜೆಕ್ಟ್.
ಹ್ಮ್ ಹತ್ರ ಆಗಿರುವಂತಹ ಒಂದು ಸ್ಟೋರಿ.
ನಮ್ಮ ಅಣ್ಣ ಕೂಡ ಫಸ್ಟ್ ಪ್ರಾಜೆಕ್ಟ್ ಮಾಡಿದಾಗ ನಮ್ಮ ಸ್ವಂತ ಅಣ್ಣನೇ ಅವ್ರಿಗೂ ಒಂದು 20-30 ಕಟ್ಕೊಡೋಕೆ ಅವಕಾಶ ಕೊಟ್ಟಿದ್ರು.
ಹ್ಮ್ ಹ್ಮ್ ಓಕೆ.
ಈ ಕಪಲ್ ಆಫ್ ಪ್ರಾಜೆಕ್ಟ್ಸ್ ನನಗೆ ತುಂಬ ಎಮೋಷ್ನಲ್.
ಹಾ ಹಾ ಹ್ಮ್
ಬೆಳೆದ್ಮೇಲೆ ಬೇರೆ ಥರ, ಬೆಳಕ್ಕೂ ಮುಂಚೆ ಸಪೋರ್ಟ್ ಮಾಡಿರೋರ್ನ ನಾವು ಯಾವಾಗಲೂ ಜ್ಞಾಪಿಸ್ಕೋಬೇಕು.
ಹೌದು. True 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 true.